ದಡ್ಡಿ ಗ್ರಾಮದಲ್ಲಿ ಸುಮಾರು 30 ಲಕ್ಷ ಅನುದಾನದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ. ಯಮಕನಮರಡಿ ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮ ಪಿಕೆಪಿಎಸ್ ಗೋಡಾವನ್ನದಿಂದ ಶ್ರೀ ಬಸವೇಶ್ವರ ದೇವಾಲಯದವರೆಗೆ ಲೋಕೋಪಯೋಗಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ವಿಶೇಷ ಅನುದಾನದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಚಿವ ಆಪ್ತ ಸಹಾಯಕ ದಯಾನಂದ ಪಾಟೀಲ್ ಮತ್ತು ಗಣ್ಯರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಚಿವರ ಆಪ್ತ ಸಹಾಯಕ ದಯಾನಂದ ಪಾಟೀಲ್, ಗ್ರಾಮದ ಪ್ರತಿಯೊಂದು ಗಲ್ಲಿ ಗಲ್ಲಿಗಳ ಅಭಿವೃದ್ಧಿ ದೃಷ್ಟಿಯಿಂದ ಸಿಸಿ ರಸ್ತೆ ಕಾಮಗಾರಿಕೆಯನ್ನು ಸಚಿವ ಸತೀಶ್ ಜಾರಕಿಹೊಳಿ ಅವರು ಮಾಡುತ್ತಿದ್ದಾರೆ. ಅದೇ ರೀತಿ ಇಂದು ಅವರ ಸೂಚನೆ ಮೇರೆಗೆ ದಡ್ಡಿ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಯಿತು ಎಂದರು. ಈ ಸಮಯದಲ್ಲಿ ಗ್ರಾಮದ ಹಿರಿಯರು ವಿಷ್ಣು ರೆಡೇಕರ್, ಗ್ರಾಮ ಪಂಚಾಯಿತಿ ಸದಸ್ಯರು ನಸೀಮಾ ಬುಡ್ಡನ್ನವರ, ನೀಲಕಂಠ ಮಠಪತಿ, ನಾರಾಯಣ ರೆಡೇಕರ, ಮುಖಂಡರಾದ ನಾಗೇಶ್ ನಾಯಕ್, ರಾಜು ಗಡಕರಿ, ರಾಜು ಪೋಸ್ರವಾಡಕರ, ಪೀತಾಂಬರ್ ಇಂಗವಲೆ, ವಿಲಾಸ್ ನಾರ್ವೇಕರ್, ಸಂದೀಪ್ ಮಾನೆ, ಪರಶುರಾಮ್ ಪಾಮನಾಯಕ, ಗುತ್ತಿಗೆದಾರರಾದ ಪ್ರಮೋದ್ ರಘುಶೆಟ್ಟಿ, ವಿನಾಯಕ ಪತ್ತಾರ್, ನಾಗೇಶ್ ದೇಸಾಯಿ, ಲಗಮ ಪಾಪನಾಯಕ, ರಾಮಚಂದ್ರ ಪಾಮನಾಯಕ್, ದೀಪಕ್ ಬಂಡಗೆ, ರವಿ ಕೋರಿ, ಅಮಿತ್ ಮನವಾಡಿ, ರಜಿಯಾ ಪನ್ನಾಳಿ, ಬಾಳಾಬಾಯಿ ಕುರಿಸ್, ಅಕ್ಕತಾಯಿ ಮನಗುತರಕರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.